ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಲತಾ ಗುಬ್ಬಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಂದು ಮಸಾಲ ಪುಡಿಯೊಂದಿಗೆ. ಮಸಾಲ ಪುಡಿ ಜೊತೆಗೆ ಚಿಕನ್ ಮಟ ಚಿಕನ್ ಮಸಾಲ, ಮಟನ್ಗೆ ಮಸಾಲ, ಆಮೇಲೆ ಬಿರಿಯಾನಿ ಪುಡಿ, ಗರಂ ಮಸಾಲ, ಯಾವುದಕ್ಕಾದರೂ ಆಲ್ ಇನ್ ಒನ್ ಪೌಡರ್ ಅಂತ ಹೇಳ್ಬೋದು. ಪುಡಿ ಇವತ್ತು ಮನೆಯಲ್ಲೇ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣವಾ? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ, ಮೊದಲು ಧನಿಯಾದಲ್ಲಿ ಏನು ಉಪಯೋಗ ಅಂತ ಹೇಳ್ಬಿಡ್ಲಾ? ಧನಿಯಾದಲ್ಲಿ ಅತಿ ಹೆಚ್ಚು ನಾರಿನ ಅಂಶ ಇದೆ. ನಾರಿನಾಂಶ ಪದಾರ್ಥ ಯಾವ್ದು ಯಾವುದ್ರಲ್ಲಿದೆಯೋ ಅದು ತುಂಬ ಒಳ್ಳೆಯದು ದೇಹಕ್ಕೆ. ಜಾಸ್ತಿ ಹೀಟಾಗಿರುತ್ತೆ ನೋಡಿ ಬಾಡಿ, ಆವಾಗ ರಾತ್ರಿ ಧನಿಯಾ ಒಂದು ಎರಡು ಸ್ಪೂನ್ ಧನಿಯಾನ ಹುರಿದ್ಬಿಟ್ಟು ಪುಡಿ ಮಾಡಿಬಿಟ್ಟು ಅದನ್ನು ನೀರಲ್ಲಿ ಹಾಕಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಕುಡೀರಿ, ಬಾಡಿ ಪೂರ್ತಿ ಕೂಲಾಗುತ್ತೆ. ಪೈಲ್ಸ್ ಇರೋರಿಗೆ, ಶುಗರ್ ಇರೋರಿಗೆ, ಬಾಡಿ ಹೀಟಾಗಿರೋರಿಗೆ, ಬಾಯಲ್ಲಿ ಯಾವಾಗೂ ಹುಣ್ಣಾಗ್ತಿರುತ್ತಪ್ಪ, ಹೀಟ್ಗೆ ಬಾಯಲ್ಲಿ ಗುಳ್ಳೆ ಆಗ್ತಿರುತ್ತೆ ಅಂತೀರಲ್ಲ, ರಾತ್ರಿನೇ ಧನಿಯಾ ಪುಡಿನ ನೆನೆಸ್ಬಿಟ್ಟು ಮನೆಯಲ್ಲೇ ಮಾಡ್ಕೊಳ್ಳಿ. ಧನಿಯಾ ಪುಡಿನ ಹುರಿದು ರಾತ್ರಿನೇ ನೆನೆಸಿ ಬೆಳಗ್ಗೆ ಕುಡೀರಿ, ಆ ದೇಹ ಎಷ್ಟು ತಂಪಾಗಿರುತ್ತೆ ಗೊತ್ತಾ? ಬನ್ನಿ ಏನೇನು ಹಾಕೋದು ಅಂತ ಹೇಳ್ತೀನಿ ಆಲ್ ಇನ್ ಒನ್ ಪುಡಿಗೆ. ನಮಸ್ತೆ, welcome back. The ಮೊದಲು ಚಕ್ಕೆ, ಲವಂಗ, ನಮ್ಮ ಮನೆಗೆ ಏನೇನಿದೆಯೋ ಪಲಾವ್ ಐಟಮ್ ಎಲ್ಲ ಹಾಕ್ಕೊಳ್ಳಿ, ಎಲ್ಲ ಹಾಕ್ಕೊಳ್ಳಿ. ಚಕ್ಕೆ, ಲವಂಗ, ಏಲಕ್ಕಿ, ಮೊಗ್ಗು, ಕಪ್ಪು ಲವಂಗ, ಆಮೇಲೆ ಸೋಂಪು, ಸ್ವಲ್ಪ ಕಡಲೆ, ಸ್ವಲ್ಪ ಅಕ್ಕಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಪಲಾವ್ ಎಲೆ, ಏನೇನಿದೆಯೋ ಮನೇಲಿ, ಆಮೇಲೆ ಕಲ್ಲು ಹೂವು ಎಲ್ಲ ಹಾಕ್ಕೊಳ್ಳಿ, ಕಸೂರಿ ಮೇಥಿ ಎಲ್ಲ ಅದರೊಳಗೆ ಹಾಕ್ಕೊಳ್ಳಿ. ಏನೇನು ಗರಂ ಮಸಾಲದ ಐಟಮ್ ಇದೆಯೋ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದಾದ್ಮೇಲೆ ಅದನ್ನು ಆರೋಕೆ ಬಿಡಿ, ಒಂದು ಹತ್ತು ನಿಮಿಷ ಆರೋಕೆ ಬಿಟ್ಬಿಟ್ಟು ಮಿಕ್ಸಿಲೇ ಪುಡಿ ಮಾಡ್ಕೊಳ್ಳಿ. ಏನು ಒಂದು ತಿಂಗ್ಳಿಗಾಗುವಷ್ಟು ಪುಡಿ ಮನೇಲೇ ಮಾಡ್ಕೊಬೋದು ಆರಾಮಾಗಿ. ಕಲ್ಲರ್ ಇರೋ ಪುಡಿ ನಂಬಬೇಡಿ, ಮನೇಲೇ ಮಾಡ್ಕೊಳ್ಳಿ. ಅದಕ್ಕೆ ಹುರಿಬೇಕಾದ್ರೇ ಎರಡು ಅರ್ಶಿನ ಕೊಂಬನ್ನ ಜಜ್ಜಿಬಿಟ್ಟು ಹಾಕಿ, ಅರ್ಶಿನನು ಬಂತು. ಆ್ಯಂಟಿ ಆಕ್ಸಿಡೆಂಟ್ಗಳಿರೋ ಗುಣ. ಅರ್ಶಿನನು ಅರ್ಶಿನದ ಕೊಂಬು ಹಾಕಿ ಕುಟ್ಟಿ ಹಾಕಿ ಪುಡಿ ಮಾಡ್ಕೊಳ್ಳಿ. ಎಷ್ಟು ಮನೆಯೆಲ್ಲ ಘಮ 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 ಅಂತಿರುತ್ತೆ ಗೊತ್ತೇನ್ರಿ. ಸಿಂಪಲ್, ಒಂದು ಅವರಲ್ಲಿ ಪುಡಿ ಮಾಡ್ಕೊಬಿಡ್ಬೋದು. ಬಿರಿಯಾನಿ ಮಾಡಬೇಕಾದ್ರೆ, ಮಟನ್ ಸಾಂಬಾರು ಮಾಡಬೇಕಾದ್ರೆ, ನೋಡಿ ಇಲ್ಲಿ ಮಟನ್ ಸಾಂಬಾರು ಮಾಡಿ ತೋರಿಸಿದ್ದೀನಿ. ನಮ್ಮ ಮನೇಲಿ ಮಟನ್ ಒಗ್ಗರಣೆಗೆ ಹಾಕಿದ್ವಲ್ಲ, ಆಗಲೇ ಎಲ್ಲರೂ ಒಂದೊಂದು ಲೋಟ ಈಸ್ಕೊಂಡು ಕುಡಿದ್ಬಿಟ್ರು. ಘಮ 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 ಅಂತ ಆಯಿತು ಗೊತ್ತಾ.
ಹೇಗಿದ್ದೀರಾ ಎಲ್ಲರೂ? ಮನೆಯಲ್ಲೇ ಮಾಡ್ಕೊಳ್ಳಿ ಸಿಂಪಲ್ಲಾಗಿ. ಏನೇನೋ ಕಾಯಿಲೆ ಬರ್ತಾಯಿದೆ, ಆಚಿಂದ ಜಾಸ್ತಿ ತರೋದು ಬೇಡ. ಚೆನ್ನಾಗಿ ಎಲ್ಲ ಐಟಮು ಹುರಿದ್ಬಿಟ್ಟು ಪುಡಿ ಮಾಡಿ ಆರಿಸಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳಿ. ಮಟನ್ ಬೇಯುತ್ತಲ್ದ ಒಗ್ಗರಣೆಗೆ ಹಾಕ್ಕೊಂಡಾಗ, ಒಗ್ಗರಣೆಗೆ ಹಾಕ್ತೀವಲ್ಲ ಮಟನ್ನ, ಆವಾಗ ಸ್ವಲ್ಪ ಮನೇಲಿ ಮಾಡಿರೋದನ್ನೇ ಮಟನ್ ಮಸಾಲ ಪುಡಿ ಹಾಕ್ಕೊಂಡು ಚಿಕನ್ ಸಾರಿಗೂ ಇದೆ, ಮಟನ್ ಸಾರಿಗೂ ಇದೆ, ಬಿರಿಯಾನಿ, ಗರಂ ಮಸಾಲ ಎಲ್ಲ ಏನೇನು ಪಲ್ಯ ಮಾಡ್ತೀವಲ್ಲ ಅದಕ್ಕೂ ಹಾಕ್ಕೊಬೋದು ಒಂದೊಂದು ಸ್ಪೂನ್ ಪುಡಿ. ತುಂಬ ಅಕ್ಕಿ ಕಡಲೆ ಎಲ್ಲ ಹಾಕಿರ್ತೀವಲ್ಲ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಹಿಂಗೆ ಮಾಡಬೇಕಾದ್ರೆ ನಮ್ಮ ಮನೇಲಿ ಇಸ್ಕೊಂಡು ಕುಡಿದ್ಬಿಟ್ರು ಘಮ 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 ಅಂತ ಇದೆ ಅಂತ. ಮಾಮೂಲಿ ಮಟನ್ಗೆ ಮಟನ್ನು ಹುರಿದಾದ್ಮೇಲೆ ಅದಕ್ಕೆ ಅರಿಶಿನ, ಉಪ್ಪು, ಸ್ವಲ್ಪ ಇದು ನಾವು ಮಾಡಿರ್ತೀವಲ್ಲ ಮನೆಯಲ್ಲೇ ಮಟನ್ ಮಸಾಲ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬಿಟ್ಟು ಎಲ್ಲರಿಗೂ ಒಂದೊಂದು ಲೋಟ ಕೊಡಿ, ಕುಡೀಲಿ. ಆಮೇಲೆ ಮಾಮೂಲಿ ಮಟನ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಗಸಗಸೆ, ಕಡಲೆ ಈ ಪುಡಿಗೆ ಹಾಕಿರ್ತೀವಿ, ಏನು ಹಾಕ್ಕೊಳ್ಳೋದು ಬೇಡ. ಟೊಮೊಟೊ, ಪುದೀನ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಒಂದೆಂಟು ವಿಸಿಲ್ ಕೂಗ್ಸಿದ್ರೆ ಬಿಸಿ ಬಿಸಿ ಮಟನ್ ಸಾಂಬಾರು, ಮನೆಯಲ್ಲೇ ಮಾಡಿದ ಧನಿಯಾ ಮಟನ್ ಸಾಂಬಾರು ಪುಡಿ, ಪುಡಿ ಮಾಡಿದ ಧನಿಯಾ ಪುಡಿ ಮಟನ್ ಸಾಂಬಾರು ರೆಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಾಗಿತ್ತು ಪುಡಿ ಮಾತ್ರ. ಒಂದ್ಸಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗಲಿ ಅಂತ ಆಗ ಪುಡಿ ಮಾಡಿ ಆಗ ಮಟನ್ ಸಾಂಬಾರು ಮಾಡಿ ತೋರಿಸಿದ್ದೀನಿ ನೋಡಿ. ಎಲ್ಲ ಒಂದೊಂದು ಲೋಟ ಕುಡಿದ್ರು, ತುಂಬ ಚೆನ್ನಾಗಿತ್ತು. ಅದು ಮಟನಲ್ಲಿ ನೀರು ಬಿಟ್ಕೊಂಡಿರುತ್ತಲ್ಲ ಧನಿಯಾ ಪುಡಿಗೂ ಅದಕ್ಕೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಒಂದು ಅರ್ಧ ಗಂಟೆ ಒಂದು ಅವರ್ ಟೈಮ್ ಕೊಟ್ಟರೆ ಮನೇಲಿ ನೋಡಿ ಮಟನ್ ಮಸಾಲ ಪುಡಿ ರೆಡಿ. ಆಲ್ ಇನ್ ಒನ್ ಪುಡಿ, ಚಿಕನ್ ಮಟನ್ ಮಸಾಲ, ಬಿರಿಯಾನಿ, ಆಮೇಲೆ ಎಲ್ಲ ಪಲ್ಯಕ್ಕೂ ಹಾಕ್ಕೋಬೋದು. ತುಂಬ ಚೆನ್ನಾಗಿತ್ತು. ಮಾಮೂಲಿ ನೀವು ಮಾಡ್ದಾಗೇನೆ ಮಟನ್ ಸಾರು ಎಲ್ಲ ಹುರಿದ್ಬಿಟ್ಟು ರುಬ್ಬಿ ಹಾಕ್ಕೊಂಡ್ರೆ ಮನೇಲಿ ಮಾಡಿದ ಮಟನ್ ಮಸಾಲ ಹಾಕಿ ಮಾಡಿದ ಬಿಸಿ ಬಿಸಿ ಮಟನ್ ಸಾಂಬಾರು ರೆಡಿ. ಲತಾ ಗುಬ್ಬಿ ಯೂಟ್ಯೂಬ್ ಚಾನಲಲ್ಲಿ ಇವತ್ತಿನ ಟಿಪ್ಸ್ ಏನು ಗೊತ್ತಾಯ್ತಲ್ಲ? ಮನೇಲೇ ಸಾಂಬಾರು, ಮನೇಲೇ ಮಟನ್ ಮಸಾಲ, ಚಿಕನ್ ಮಸಾಲ, ಗರಂ ಮಸಾಲ ಎಲ್ಲ ಮಾಡ್ಕೋಬೇಕು. ಜೊತೇಲಿ ಧನಿಯಾ ರಾತ್ರಿ ನೆನಾಕಿ ಧನಿಯಾ ಪುಡಿನ ಬೆಳಗ್ಗೆ ಎದ್ದು ಕುಡಿದ್ರೆ ಬಾಡಿ ಹೀಟಾಗಿರೋದೆಲ್ಲ ತಂಪಾಗುತ್ತೆ.
ಬಾಯಲ್ಲಿ ಹುಣ್ಣಾಗ್ತಿರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ರಾತ್ರಿ ಧನಿಯಾ ಪುಡಿ ನೆನಾಕಿ ಬೆಳಗ್ಗೆ ಎದ್ದು ಕುಡಿದು ನೋಡಿ, ಆ ನೀರು ಎಳ್ನೀರು ಕುಡ್ದಷ್ಟೇ ಸಮಾಧಾನ ಆಗುತ್ತೆ. ನಾರಿನಂಶ ಇರೋದ್ರಿಂದ ಮಲಬದ್ಧತೆ ಹೋಗುತ್ತೆ, ದೇಹ ತಂಪಾಗುತ್ತೆ, ಬಾಯಲ್ಲಿ ಹುಣ್ಣಾಗಿದ್ರೆ ಹೋಗುತ್ತೆ, ಕಣ್ಣಿಗೊಳ್ಳೆಯದು, ಕೂದಲು ಚೆನ್ನಾಗಿ ಬೆಳೆಯುತ್ತೆ ರೀ. ರಾತ್ರಿ ಧನಿಯಾ ನೆನಾಕಿ ಬೆಳಗ್ಗೆ ಕುಡಿತಾ ಬಂದರೆ. ಹೇಗಿದೆ ಬಿಸಿ ಬಿಸಿ mutton sambar? Please Latha Gubbi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಸದಾ ಖುಷಿ ಖುಷಿಯಾಗಿರಿ. Thank you for watching. Love you. Bye bye. Love you all.